ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಆಗತ್ತೆ. ನೀವು ಮಾಡೋ ಅನಾಹುತಗಳು ಇವೆಲ್ಲ. ಯಾವ ಕಾಲದ್ದಿದು? ಏನ್ ಇವತ್ತದ್ದು ನೆನ್ನೆದ? ಕಾಲಮ್ ತ್ರೀಗಿಂತ ಎಕ್ಸಸ್ ಇರಬಾರ್ದು, ಹೆಂಗ್ ಓಡಿಸ್ತಾ ಇದ್ದೀರಾ? ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಆಗತ್ತೆ. ಅದು ಉತ್ತರನೇ ನಮ್ಮ. ಹೆಂಗಮ್ಮ ಆಗುತ್ತೆ ಇದೆಲ್ಲ? ಕಾಲಮ್ ತ್ರೀ ಅಂಡ್ ನೈನ್ ಯಾಕೆ ಮ್ಯಾಚ್ ಆಗಲ್ಲ? ಹೇಳೋದು ಅರ್ಥ ಆಗೋದಿಲ್ಲ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತಹಸೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಅವರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಕೋಡಿಹಳ್ಳಿ ಚೆನ್ನಾದೇವಿ ಅಗ್ರಹಾರಕ್ಕೆ ಭೇಟಿ ನೀಡಿದಂತಹ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಸರ್ಕಾರಿ ಜಾಗಗಳ ಸಂರಕ್ಷಣೆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ವೇಳೆ ಆಧಾರ್ ಸೀಡಿಂಗ್ ಅಪ್ಗ್ರೇಡೇಷನ್ ಮಾಡುತ್ತಿರುವ ಕಂದಾಯ ಇಲಾಖೆ ನಕಲಿ ದಾಖಲೆಗಳ ಕಡಿವಾಣಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಪೋಡಿ ವಿಚಾರವಾಗಿ ಸಚಿವರ ಗಮನಕ್ಕೆ ಹಲವಾರು ಸ್ಥಳೀಯರು ಹಲವಾರು ಸಮಸ್ಯೆಗಳ ಬಗ್ಗೆ ತಂದರು. ಈ ಒಂದು ಸಂದರ್ಭದಲ್ಲಿ ದಾಖಲೆ ಪರಿಶೀಲನೆ ಮಾಡುತ್ತಿದ್ದಂತಹ ಸಚಿವ ಕೃಷ್ಣ ಬೈರೇಗೌಡ ಅವರು, ಕಾಲಂ ತ್ರೀ ಎಕ್ಸೆಸ್ ಇದೆ, ನೀವು ಮಾಡುವ ಅನಾಹುತಗಳು ಇವೆಲ್ಲ, ಯಾವ ಕಾಲದ್ದಿದು, ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಎಲ್ಲ ಆಗುತ್ತೆ, ನಿಮ್ಗೇನು ಹೇಳಿದ್ರು ಅರ್ಥ ಆಗಲ್ಲ ಎಂದು ತಹಸೀಲ್ದಾರ್ ವಿದ್ಯಾ ವಿಭಾ ರಾಥೋಡ್ ವಿರುದ್ಧ ಕಿಡಿಕಾರಿದ್ರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಧೀರಜ್ ಮುನಿರಾಜು, ಜಿಲ್ಲಾಧಿಕಾರಿ ಎನ್ ಶಿವಶಂಕರ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗ ಕೂಡ ಹಾಜರಿದ್ದರು.
ಏನಮ್ಮ ನೀವು ಅಲ್ಲಿ ಕಾಲಮ್ ನೈನು Excess ಇದೆ, ಅದಕ್ಕೆ ಅವರು ಬಿಡ್ತಾ ಇಲ್ಲ.
ಸಿಂಪಲ್ ಆಗಿ ಇಲ್ಲೇ ನನಗೆ ಕಾಣಿಸುತ್ತೆ. ನೀವು ಹೆಂಗ್ ಮೇಡಮ್ ಇದು ಬಿಟ್ಟಿದ್ದೀರಾ document? Fourteen acres nineteen guntas ಇದೆ. ಮತ್ತೆ ಗೋಮಾಳ ಫೋರ್ಟೀನ್ ನೈನ್ಟೀನ್ ಇದ್ರೆ ಇದು ಯಾವ್ದು ಎಂಟ್ರಿನೇ ಇರಬಾರ್ದಲ್ಲ? ಇಲ್ಲ, ಇದು ಕಮ್ಮಿ ಆಗ್ಬೇಕಲ್ವಾ?
ಡಿಡಕ್ಷನ್ ಆಗ್ಬೇಕಾಗಿತ್ತು.
ಯಾಕೆ ಕಡಿಮೆ ಮಾಡಿಲ್ಲ?
ಯಾ ಬೇಡ, ಅದಕ್ಕೆ ಅವರು ನೋಡಿ ಒಂದ್ ನಿಮಿಷ,
Eighty seven eighty eight A D L R report ಇಲ್ಲಿ ನೈಂಟಿ ನೈನ್ ಇದೆ.
ಮೇಡಮ್, ಇದು ಹತ್ತೂವರೆ ಎಕರೆ.
ಪ್ರೈವೇಟ್ನವರು ಏ ಇರಯ್ಯ ಅಪ್ಪ ಅಣ್ಣ, ಅವ್ರು ಪ್ರೈವೇಟ್ನವ್ರು ಯಾಕೆ ಬಂದು ಅಡ್ಡಿ ಮಾಡ್ತಾ ಇದ್ದಾರೆ ಅಂದ್ರೆ because ಅವ್ರದ್ದು ಏನೋ ಅಲ್ಲಿ ಕ್ಲೈಮ್ ಇರುತ್ತೆ. ಯಾಕಂದ್ರೆ ನಿಮ್ದು ನೈನ್ ಮಿಸ್ ಎಕ್ಸಸ್ ಇದೆ, ಈ ರೆಕ್ಟಿಫಿಕೇಶನ್ ನೀವು ಮಾಡೋ ಅನಾಹುತಗಳು ಇವೆಲ್ಲ.
ಕಡಿಮೆ ಮಾಡ್ಬೇಕು ಅದನ್ನು.
ಯಾವ ಕಾಲದ್ದಿದು? ಏನ್ ಇವತ್ತದ್ದು ನೆನ್ನೆದ? ಏನ್ ಕಾ ನೋಡಿಮ್ಮ, ಈಗ ಕಾಲಮ್ ತ್ರೀಗಿಂತ ಎಕ್ಸಸ್ ಇರಬಾರ್ದು, ಹೆಂಗ್ ಓಡಿಸ್ತಾ ಇದ್ದೀರಾ?
ತಿದ್ದುಪಡಿ ಮಾಡ್ತಾ ಇದ್ದೀವಿ.
ಅದು ಉತ್ತರನೇ ನಮ್ಮ. ಹೆಂಗಮ್ಮ ಆಗುತ್ತೆ ಇದೆಲ್ಲ? ಕಾಲಮ್ ತ್ರೀ ಅಂಡ್ ನೈನ್ ಯಾಕೆ ಮ್ಯಾಚ್ ಆಗಲ್ಲ?
ತಂದಿಸ್ಬೇಕು ಸರ್.
ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಆಗತ್ತೆ. ಹೇಳೋದು ಅರ್ಥ ಆಗೋದಿಲ್ಲ ಬಿಡಿ, ಸುಮ್ಮನೆ ಯಾಕೆ ಪಬ್ಲಿಕ್ ಅಲ್ಲಿ.
ಕೊಡಪ್ಪ ಶಿವ,
ಅಣ್ಣ ಇಲ್ಲ ಇಲ್ಲ ಆಯ್ತು, ಬೇರೆಯವ್ರಿಗೆ ಬಿಡಿ, ಇವ್ರದೇ ಇಂಪಾರ್ಟೆಂಟ್.
ಸಾಕು ಪ್ಲೀಸ್. ಪಾಪ.
ಎಲ್ಲ ಚಕ್ರದ ಒಳಗಡೆ ಚಕ್ರದ ಒಳಗಡೆ ಚಕ್ರಗಳೇ ಇಲ್ಲಿ, ಯಾವು ಕೂಡ ನೇರ ಗೆರೆ ಯಾವುದು ಇಲ್ಲ. ಯಾವ ಹುತ್ತದಲ್ಲಿ ಯಾವ ಹಾವಿದೆ ಏನು ಗೊತ್ತಿಲ್ಲ. ಎಲ್ಲಾ ಅಮಾಯಕರೇ, ಬಾಯಲ್ಲಿ ಬೆರಳಿಟ್ರು ಯಾರಿಗೂ ಕಚ್ಚೋದು ಗೊತ್ತಿಲ್ಲ. ಆದ್ರೆ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಒಂದು ಬ್ರಹ್ಮಾಂಡನೇ ಇರುತ್ತೆ. ಆಯ್ತಾ? ನಮಗೂ ಈಗ ನನ್ನ ಕೈ ನಾನೇ ನಂಬುವಾಗಿಲ್ಲ, ಹಂಗಿದೆ ವಿಷಯಗಳು. ಈಗ ನೋಡಿ, ಈಗ ಅವ್ರು ಹೇಳ್ದಂಗೆ ಸ್ಟ್ರೈಟ್ ಫಾರ್ವರ್ಡ್ ಸಿಂಪಲ್ ಕೇಸ್ ಇದ್ರೆ ರಿಸರ್ವ್ ಮಾಡ್ಕೊಳ್ಳಿ. ಎಲ್ಲಾರು ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ.
ಸರ್ಕಾರಿ ಅಂತ ಇದ್ರೆ ಈಸಿಯಾಗಿ ಮಾಡಕ್
ಯಾರು ಅವರು
ಅದೇ ಪ್ರಾಬ್ಲಮ್. ಇಲ್ಲಿ ಏನಾದ್ರೆ ಫಿಫ್ಟಿ ಸೆವೆನ್
ನೋಡಿ ಡಿ ಸಿ ಅವರೇ, ಯಾಕೆ ಮಿಸ್ ಆಯ್ತು ನಿಮ್ಮ ಹತ್ರ ಗೊತ್ತಿಲ್ಲ.
ಎಲ್ಲಿದೆ ಎಲ್ಲಿದೆ?
ಇಲ್ಲ ಇಲ್ಲ, ಅದು ಅದನ್ನೇ ಕೇಳ್ತಾ ಇದ್ದೀನಿ ಸರ್.
ಯಾವ ಸರ್ವೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಕಾಣಿ ಹಾಕಿದ್ದೀನಿ, ಆರ್ ಟಿ ಸಿ ಹಾಕಿದ್ದೀನಿ.
ಹನ್ನೆರಡು ಎಕರೆ ಒಂಬತ್ತು ಗುಂಟೆ.